ಎಷ್ಟೊಂದು ಜನ ಮೋಸ ಹೋಗಬಾರ್ದು, ಹೊಸ್ದಾಗಿ ಮಾಡ್ತಾ ಇರೋರಿಗೆ ಗೊತ್ತಿರಲ್ಲ. ದೋ ಬಜೆ ಎಲ್ಲ ಊಟಕ್ಕೆ ಹೋಗ್ಬಿಟ್ರು, ಎರಡು ಗಂಟೆ ಆಗುತ್ತಂತೆ. ನಾನು ಸ್ಕ್ರೀನ್ಶಾಟ್ ಹೊಡೆದು ಕಳ್ಸವ್ರೆ. ಟಾಟಾ ಫೋರ್ not ಸೆವೆನ್ಗೆ ಎರಡು ಸಾವಿರದ ರಾಡ್ ಗಿಡ್ ತಗೊಂಡು ಹೊಡೆದು ಸರಿ ಮಾಡಬೇಕು. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಏನಂದರೆ ಇವತ್ತು ಬೆಳಗ್ಗೆನೇ ಪೋರ್ಟರ್ ಬಾಡಿಗೆ ಅಲ್ಲ, ಪರ್ಸ್ನಲ್ ಬಾಡಿಗೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ನೀವು ಒಂದು ವ್ಲಾಗಲ್ಲಿ ನೋಡಿರ್ತೀರ, ಪ್ಲಾಸ್ಟಿಕ್ದು ಲೋಡ್ ಮಾಡಿದ್ನಲ್ಲ, ಅವರೇನೆ ರೆಗ್ಯುಲರಾಗಿ ಹೇಳ್ತಾವ್ರೆ ಬೇಗನೂ ಅನ್ಲೋಡ್ ಆಗುತ್ತೆ, ಮತ್ತು ಪೋರ್ಟ್ರಲ್ಲಿ ಏನು ಅಮೌಂಟ್ ಬರುತ್ತೋ ಅದೇ ಅಮೌಂಟ್ಗಿನ್ನ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ, ದೊಡ್ಡ ಪ್ರಮಾಣದಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಕೊಡ್ತಾರೆ. ಎರಡು ಎರಡೂವರೆ ಟನ್ ಐಟಮ್ ಹಾಕ್ತಾರೆ. ಎಕ್ಸ್ಟ್ರಾ ಏನಾದರೂ ಇತ್ತು ಅಂದರೆ ಎಕ್ಸ್ಟ್ರಾ ಸೇರಿಸ್ಕೊಡ್ತಾರೆ. ಅದೇ ಟ್ರಾನ್ಸ್ಪೋರ್ಟ್ ಕಡೆಯಿಂದ ಬಾಡಿಗೆ ನೋಡಿ, ಇಲ್ಲಿದೆ ಟ್ರಾನ್ಸ್ಪೋರ್ಟು. ಇವತ್ತು ಬೆಳಗ್ಗೆ ಬಂದೆ, ಒಂದು ಹತ್ತುವರೆಗೆ ಬಂದೆ ಇಲ್ಲಿಗೆ. ಆ ಕಡೆ ಮಾಮೂಲಿ ಯಾವಾಗಲೂ ಈ ಕಡೆ ಲೋಡ್ ಮಾಡ್ತಾಯಿದ್ರು, ಇವಾಗೇನೋ ಬ್ಯಾಕ್ ಸೈಡಲ್ಲಿ ಅಲ್ಲಿ ಒಂದು ಲಾರಿ ನಿಂತಿದೆಯಲ್ಲ, ಆ ಲಾರಿನ ಎತ್ಬಿಟ್ಟು ಆ ಲಾರಿ ಎತ್ತಾದ್ಮೇಲೆ ಅಲ್ಲಿ ಹಾಕಿ ಅಲ್ಲಿಂದ ಲೋಡ್ ಆಗುತ್ತೆ ಅಂತ ಹೇಳೋರೆ. ವೆಯ್ಟ್ ಮಾಡ್ತಾ ಈ ಬಾಡಿಗೆ ಅವ್ರು ಹೇಳಿರೋದು ಹೊಸಕೋಟೆಗೆ. ಹೊಸಕೋಟೆಗೆ ಹೋದರೆ ಪೋರ್ಟ್ರಲ್ಲಿ ಬಿದ್ದರೆ ಏನಿಲ್ಲ ಅಂದರೆ ಒಂದು ಮುನ್ನೂರು ರೂಪಾಯಿ ಕಮಿಷನ್ ಕಟ್ ಆಗುತ್ತೆ. ಸುಮಾರು ಜನ ಪರ್ಸ್ನಲ್ ಬಾಡಿಗೆಗಳನ್ನ ಪೋರ್ಟ್ರಲ್ಲಿ ಬರೋಗಳನ್ನ ಹಿಡ್ಕೊಂಡು ಒಳ್ಳೆ ಬಾಡಿಗೆಗಳು ಬೇಗ ಲೋಡ್ ಅನ್ಲೋಡ್ ಆಗೋಂಥದ್ದು ಐಟಮು, ಒಳ್ಳೆ ಮೆಟೀರಿಯಲು. ಮೆಟೀರಿಯಲಲ್ಲಿ ಯಾಕೆ ಒಳ್ಳೇದು ಕೆಟ್ಟದ್ದು ಅಂತಂದರೆ, ಕೆಲವೊಂದು ಐಟಮ್ಗಳು ಹಾಕಿದ್ರೆ ಗಾಡಿಗಳು ಡ್ಯಾಮೇಜ್ ಆಗುತ್ತೆ, ಕೆಲವೊಂದು ಏನೇನೋ ಇರುತ್ತೆ. ಅದಕ್ಕೆ ನಾವು ಒಳ್ಳೆ ಐಟಮು ಒಳ್ಳೆ ಮೆಟೀರಿಯಲು ಅಂತ ಹೇಳ್ತೀವಿ. ಈ ಥರ ಐಟಮ್ಗಳು ಬಂದಾಗ ಡೋರ್ ಕ್ಲೋಸ್ ಮಾಡಿಲ್ಲ, ಹೊಡೆದಾಡ್ತೈತೆ. ಮಳೆಯಲ್ಲಿ ಕೇರಿಂಗ್ ಹೇಗೆ ಅಂತ ಕಮೆಂಟ್ಸ್ ಹಾಕಿದ್ರಿ ಗಾಡಿದು. ಮಾಮೂಲಿ ಮಳೆಯಲ್ಲಿ ಏನಂದರೆ ಈ ಡ್ರಮ್ಗಳಿಗೆಲ್ಲ ಸ್ವಲ್ಪ ನೀರು ಹೋದರೆ ಬ್ರೇಕ್ಗಳು ಸಡನ್ನಾಗಿ ಹಿಡಿತಾ ಇರಲ್ಲ. ಮಳೆಯಲ್ಲಿ ನೋಡಿಕೊಂಡು ಹುಷಾರಾಗಿ ಓಡಿಸಿ, ವೈಫರು ಹೆಡ್ಲೈಟು ಎಲ್ಲ ನೀಟಾಗಿ ಮೇಂಟೈನ್ ಮಾಡಿ. ಮತ್ತು ಓಪನ್ ಗಾಡಿಗಳವರು ಟಾರ್ಪಲ್ಗಳನ್ನ ಚೆನ್ನಾಗಿ ಇಟ್ಕೊಂಡಿರಿ, ಒಳಗಡೆ ನೀರುಗಳು ಹೋಗೋಂಥ ಚಾನ್ಸಸ್ ಇರುತ್ತಲ್ಲ, ಅದಕ್ಕೋಸ್ಕರ ನೀರುಗಳು ಹೋದರೆ ಐಟಮ್ಗಳು ಡ್ಯಾಮೇಜ್ ಆಗುತ್ತೆ, ಪ್ರತಿಯೊಂದು ಇರುತ್ತೆ. ಆಮೇಲೆ ಈ ಪೋರ್ಟರಲ್ಲಿ ಮಳೆಗಾಲದಲ್ಲಿ ಕಂಟೈನರ್ ಗಾಡಿನೇ ಕೇಳೋದು ಜಾಸ್ತಿ. ನನಗೂ ಈ ನಡುವೆ ಬುಕ್ಕಿಂಗ್ ಮಾಡಿದವರೆಲ್ಲನೂ ಸರ್ ಕಂಟೈನರ್ ಗಾಡಿನ ಅಂತ ಕೇಳಿ ಬನ್ನಿ ಸರ್ ಅಂತ ಹೇಳಿ ಕರ್ಸ್ಕೊಂಡಿರೋರು ಇದ್ದಾರೆ. ಟಾರ್ಪಲ್ ಗಾಡಿಗಳಂದರೆ ನೀರುಗಳು ಹೋಗ್ತಾ ಇರುತ್ತೆ ಆ ಕಡೆ ಈ ಕಡೆ ಅನ್ನೋದು ಒಂದು ಭಯ ಅವ್ರಿಗೆ. ಬಟ್ ಟಾರ್ಪಲ್ ಗಾಡಿನಲ್ಲೂ ನೀರು ಹೋಗ್ದಂಗೆ ಸೇಫ್ಟಿಯಾಗಿ ತೊಗೊಂಡು ಹೋಗ್ಬೋದು, ಆದರೆ ಅವ್ರಿಗೆ ಗೊತ್ತಿರಲ್ವಲ್ಲ, ಅದಕ್ಕೆ ಕಂಟೈನರ್ ಇದ್ದರೆ ಸೇಫು ಅಂತ ಅವ್ರು ಯೋಚನೆ ಮಾಡ್ತಾರೆ. ಸ್ನೇಹಿತರೆ, ಇವಾಗ ಹೊಸಕೋಟೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಾಡಿಗೆಗಳು ನೆಕ್ಸ್ಟ್ ಅಲ್ಲಿಂದ ಪೋರ್ಟರೇ ಮಾಡಬೇಕು. ಅಲ್ಲಿಂದ ಬಾಡಿಗೆಗಳು ಯಾವುದೂ ಸಿಗಲ್ಲ. ಪೋರ್ಟರಲ್ಲಿ ಸಿಕ್ಕಿದ್ರೆ ಸರಿ, ಸಿಕ್ಕಲಿಲ್ಲ ಅಂದರೆ ಕಷ್ಟ ಆಗಿಬಿಡುತ್ತೆ. ಅಲ್ಲೇನಾದರೂ ಹೊಸಕೋಟೆಯಲ್ಲಿ ತುಂಬ ಕಡಿಮೆ ನಮ್ಮ ಗಾಡಿಗೆ ಬಾಡಿಗೆ. ಅಲ್ಲೇನಾದರೂ ಬಾಡಿಗೆಗಳು ಬೀಳ್ತಾಯಿಲ್ಲ ಹಂಗೆ ಹಿಂಗೆ ಅಂದರೆ ಬೂದಿಗೆರೆ ಕ್ರಾಸ್ಗೆ ಬಂದು ಗಾಡಿ ಹಾಕ್ಕೊಂಡು ಅಲ್ಲಿಂದ ಬಾಡಿಗೆಗಳನ್ನ ಎತ್ತಬೇಕು. ನೋಡೋಣ ಬನ್ನಿ. ಇವತ್ತು ಈ ಬಾಡಿಗೆ, ಪೋರ್ಟರ್ ಬಾಡಿಗೆ ಎಲ್ಲ ಟೋಟಲ್ ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು ಇವತ್ತಿನ ಒಂದು ಜರ್ನಿಯ ವ್ಲಾಗ್ ಆಗುತ್ತೆ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂರ ಹದಿನೆಂಟು ಬಾಕ್ಸ್ ಹಾಕವ್ರೆ. ವೆಯ್ಟು ವೆಯ್ಟ್ ಏನು ಗೊತ್ತಿಲ್ಲ, ಕಡಿಮೆನೆ, ಎರಡೂವರೆ ಟನ್ಗಿಂತ ಜಾಸ್ತಿ ಇಲ್ಲ. ನಲವತ್ತೆರಡು ಕಿಲೋಮೀಟ್ರ್ ತೋರಿಸ್ತಾ ಐತೆ ಇಲ್ಲಿಂದ. ಕಸ್ಟಮರು ಹೆಂಗಿದ್ದೀರಾ, ಯಾಕೆ ಈ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ನಮಗೆ ಬಾಡಿಗೆ ಹೇಳ್ತಾರಲ್ಲ ಅವರು, ಹೆಂಗಿದ್ರೇನು, ಯಾವ ಕೆಲಸ ಆದ್ರೇನು ಅಂತ ಪಂಚ್ ಡೈಲಾಗ್ ಹೊಡೆಯೋಣ ಅನ್ಕೊಂಡೆ. ಬೇಡ, ಆಮೇಲೆ ಬಾಡಿಗೆ ಕೊಡ್ತಾರೆ, ಅಯ್ಯ ನನ್ನ ಮಗನ ಗಾಂಚಲಿ ಜಾಸ್ತಿ ಅನ್ಕೊಂಬಿಟ್ಟಾರು ಅಂದ್ಬಿಟ್ಟು ನಾನೇನು ಮಾತಾಡಲಿಲ್ಲ. ಇರಲಿ, ಸಾಮಾನ್ಯ ಸುಮಾರು ಜನ ಕೇಳೋರಂಗೆ. ಇವಾಗ ಓ ಲೊಕೇಶನ್ನು ಹೊಸಕೋಟೆ ಹತ್ರ ಯಾವುದೋ ಬಿಜಾಪುರಿ ಫ್ರೆಶ್ ಪ್ರೊಡಕ್ಷನ್ ಅಂತ ಕಂಪನಿ ಹೆಸರು, ಅಲ್ಲಿ ಹೋಗ್ತಾ ಇರೋದು. ಇಲ್ಲಿಂದ ಹೊರಡೋಣ, let's go. ಇವತ್ತು ಪೋರ್ಟರ್ಗೆ ಇವತ್ತು ಬಾಯ್ ಬಾಯ್, ಅಂದರೆ ಮಧ್ಯಾಹ್ನದವರೆಗೂ ಬಾಯ್ ಬಾಯ್ ಅಂತಂದರೆ ಪರ್ಮನೆಂಟ್ ಆಗಲ್ಲ. ಮಧ್ಯಾಹ್ನದ ಮೇಲೆ ಬೇರೆ ಡ್ಯೂಟಿ, ಪೋರ್ಟರ್ ಡ್ಯೂಟಿ. ಅಲ್ಲಿವರೆಗೂ ಇವತ್ತು ಟಾಟಾ ಬಾಯ್ ಬಾಯ್ ಹೇಳೋಣ. ಅಲ್ಲಿ ಹೋದ್ಮೇಲೆ ಏನಾದರೂ ಡ್ಯೂಟಿ ಬೀಳಲಿಲ್ಲ ಅಂದರೆ ಕಷ್ಟ ಆಗುತ್ತೆ. I do it, ಇವತ್ತು ಮಾಡಲೇಬೇಕು ಡ್ಯೂಟಿನ. ಕಸ್ಟಮರು ಪೋರ್ಟರಲ್ಲಿ ಎಷ್ಟು ಬರುತ್ತೆ ಏನು ಅಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ಇಲ್ಲಿಂದ ಅಮೌಂಟ್ ಕೊಡ್ತಾರೆ. ಅದರಲ್ಲೇನು ಮೋಸ ಇಲ್ಲ, ದುಡ್ಡು ಕಾಸಲ್ಲೆಲ್ಲ. ಬನ್ನಿ, ಇದು ಹೊಸಕೋಟೆ ಅಲ್ಲ, ಅವಲಹಳ್ಳಿ. ಅವಲಹಳ್ಳಿ ಬಿಟ್ಟು ಮುಂದೆ ಬೂದಿಗೆರೆ ಕ್ರಾಸ್ ಇದೆಯಲ್ಲ, ಅಲ್ಲಿ ಕೆಳಗಡೆ ರೈಟ್ಗೆ ಹೋಗ್ಬೇಕು. ಇವಾಗ ಕರೆಕ್ಟಾಗಿ ನಾನು ಕೆ ಆರ್ ಪುರಂ ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಯಾವುದೋ ತರಕಾರಿ ಹತ್ರ ಬಂತು, ನೋಡೋಣ, ಕೇಳಿ ನೋಡ್ತೀನಿ ಎಲ್ಲ ಆಗ್ತದೆ ಗಾಡಿ ಅಂತ. ಸ್ನೇಹಿತರೆ, ಇದು ಬಾಕ್ಸ್ಗಳಿತ್ತಲ್ಲ ಅದು, ಅದೆಲ್ಲ ಆಯಿಲ್ ಅಂತೆ. ನನಗೆ ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಹಿಂಗೆ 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 ಓಡಾಡೋದು ಅಂದ್ಕೊಂಡೆ. ಇವಾಗ ಬಾಕ್ಸ್ ಮೇಲೆ ಐತೆ ಆಯಿಲ್ ಅಂತ, ನಾನು ಅಲ್ಲಿ ಅಬ್ಸರ್ವ್ ಮಾಡಲಿಲ್ಲ. ಏನೋ ಒಟ್ಟಿನಲ್ಲಿ ಏನೋ ಸ್ಪೇರ್ ಪಾರ್ಟ್ಸ್ ಅಂದ್ಕೊಂಡೆ. ಇದು ಮಾಮೂಲಿ ಅಡುಗೆಗೆ ಹಾಕ್ತಾರಲ್ಲ ಆ ಆಯಿಲ್ ಇದು. ಸ್ನೇಹಿತರೆ, ಇವಾಗಂತೂ ಪೋರ್ಟರು ಅಂಕಲ್ ಡೆಲಿವರಿ ಬುಕ್ ಮಾಡೋದು, ಫ್ರಾಡ್ ಮಾಡೋದು. ಹೆಂಗೆ ಫ್ರಾಡ್ ಮಾಡ್ತಾವ್ರೆ ಅಂತ ಗ್ರೂಪಲ್ಲೆಲ್ಲ ಓಡಾಡ್ತೈತೆ. ಇವನೊಬ್ಬ ಅವನೇ, ಇವನ ವಾಯ್ಸ್ ಕೇಳಿಸ್ಕೊಳ್ಳಿ. ಅಕಸ್ಮಾತ್ ಯಾರಾದರೂ ಮಾಡ್ತಾಯಿದ್ರೆ ಇವನ ವಾಯ್ಸ್ ಕೇಳಿಸ್ಕೊಳ್ಳಿ. ನಿಮ್ಗೆ ಏನಾದರೂ ನೆಕ್ಸ್ಟ್ ಇವನೇನಾರ ಫೋನ್ ಮಾಡಿದಾಗ ಫ್ರಾಡ್ ಅಂತ ತಿಳ್ಕೊಳ್ಳಿ. ಎಷ್ಟೊಂದು ಜನ ಮೋಸ ಹೋಗ್ಬಾರ್ದು, ಹೊಸ್ದಾಗಿ ಮಾಡ್ತಾ ಇರೋರಿಗೆ ಗೊತ್ತಿರಲ್ಲ ಅಂದ್ಬಿಟ್ಟು ಈ ಒಂದು ಇದನ್ನ ಹೇಳ್ತಾ ಇರೋದು ನಾನು. ನೋಡಿ, ಗ್ರೂಪಲ್ಲಿ ಬಂದು ಬಂದೈತೆ, ಯಾವ ಥರ ಫ್ರಾಡ್ ಮಾಡ್ತಾರೆ ಅಂತ ಹೇಳ್ಬಿಡ್ತೀನಿ. ಫಸ್ಟು ಗಾಡಿ ಬುಕ್ ಮಾಡ್ತಾರೆ, ಹಾಸ್ಪಿಟ್ಲ್ ಹತ್ರ ಲೊಕೇಶನ್ ಹಾಕಿರ್ತಾರೆ. ಹಾಸ್ಪಿಟ್ಲ್ ಹತ್ರ ಹಾಸ್ಪಿಟ್ಲು ಲೊಕೇಶನ್ ಹಾಕಿರ್ತಾರೆ. ಸರ್ ಹಾಸ್ಪಿಟ್ಲ್ ಒಳಗಡೆ ಗೂಡ್ಸ್ ಗಾಡಿ ಬಿಡಲ್ಲ, ಅಲ್ಲೇ ಸೈಡಲ್ಲಿ ಹಾಕ್ಕೊಂಡಿರಿ ಸರ್ ಒಂದು ಸೆಕೆಂಡ್ ಅಂತ ಹೇಳ್ತಾರೆ. ಅದಾದಮೇಲೆ ಡ್ರೈವರ್ಗೆ ತುಂಬ ಆಸೆ ಹುಟ್ಟಿಸ್ತಾರೆ. ಸರ್ ನಮ್ಮದು ಇಲ್ಲಿಂದ ಇನ್ನೊಂದು ಬಾಡಿಗೆ ಇದೆ, ಹೋಗ್ತೀರಾ? ಎರಡೂವರೆ ಸಾವಿರ ತೋರಿಸ್ತಾ ಇದೆ, ಮೂರು ಸಾವಿರ ಕೊಟ್ಬಿಡ್ತೀನಿ, ನೀವೇ ಹಾಕೊಂಬಂದ್ಬಿಡಿ, ಲೋಡ್ ಮಾಡ್ಕೊಂಬಂದ್ಬಿಡಿ, ಒಂದು ಇಪ್ಪತ್ತು ಬಾಕ್ಸ್ ಇದೆ, ಇನ್ನೊಂದು ಐನೂರು ರೂಪಾಯಿ ಸೇರ್ಸಿ ಕೊಟ್ಬಿಡ್ತೀನಿ, ಆ ಥರ ಹಂಗೆ ಹಿಂಗೆ ಅಂತೆಲ್ಲ ಆಸೆ ಹುಟ್ಟಿಸೋದು. ಒಂದು ಪೇಮೆಂಟ್ ಎಲ್ಲ ಆಗಿದೆ, ಇನ್ನೊಂದು ಇಪ್ಪತ್ತು ಸಾವಿರ ಕೊಡಬೇಕು, ಇಲ್ಲ ಒಂದು ಏಳು ಸಾವಿರ ಕೊಡಬೇಕು, ಇಲ್ಲ ಒಂದು ಎರಡು ಸಾವಿರ ಕೊಡಬೇಕು, ನೀವೇ ಪೇಮೆಂಟ್ ಮಾಡಿಬಿಟ್ಟು ತಗೊಂಬನ್ನಿ ಸರ್, ಇಲ್ಲಿ ನಾನು ಕೊಟ್ಬಿಡ್ತೀನಿ, ಆ ಥರ ಎಲ್ಲ fraud ಮಾಡ್ತಾರೆ. ಕೇಳಿಸ್ಕೊಳ್ಳಿ, ಸುಮ್ಮನೆ ಕೇಳಿಸ್ಕೊಳ್ಳಿ.
ಮೇಡಮ್ ನಮಸ್ತೆ.
ಎಲ್ಲೋ ನಮಸ್ತೆ ನಮಸ್ತೆ ನಮಸ್ತೆ. ಗುಡ್ ಇಲ್ಲಿಪ್ಪ, ಗುಡ್ ಮಾರ್ನಿಂಗ್.
ನಮಸ್ತೆ ಸರ್, ದೇವನಹಳ್ಳಿಯಿಂದ ಬಂದಿದ್ದೀವಿ ಸರ್. ಇದರಿಂದ
ದೇವನಹಳ್ಳಿ ಯಾರು? ದೇವನಹಳ್ಳಿ ಅಂದ್ರೆ ಇಲ್ಲಿ
ಇದು ಐಟಮ್ಸ್ ಬೇಕಿತ್ತು ನಾವು.
ಓ ವಾಣಿ ಏರ್ಪೋರ್ಟ್ ವಾಣಿ ಅವರಾ?
ಹಾ,
ಓಕೆ ಓಕೆ ಓಕೆ, ನಿಮ್ದೇ ಮೆಡಿಸಿನ್ ಸರಿ ಆಗ್ತಾ ಇದೆ. ನಾನು ಬಿಲ್ ಮಾಡ್ಬಿಟ್ಟು ನಾನು ಕಳ್ಸ್ಕೊಡ್ತೀನಿ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಪಾ. Your good name?
ಇಲ್ಲೇ ಆನಂದ್ ಅಂತ, ಗಾಡಿ ಇಲ್ಲೇ ಆಸ್ಪತ್ರೆ ತಾವ ಇದೆ ಸರ್.
ಸರಿ ಹಾಕೊಳ್ಳಿ ನೀವು ಏನು ನಿಮ್ದೇ ಮೆಡಿಸಿನ್ ಸರಿ ಆಗ್ತಾ ಇದೆ, ಬಿಲ್ ಮಾಡ್ಬಿಟ್ಟು ನಾನು ಕಳ್ಸ್ಕೊಡ್ತೀನಿ. Good name Anand, vehicle number tell me Anand.
ಹಾಂ, K zero two A H seven five eight seven.
Okay okay seven five eight seven. ಇದು ಆಂಬುಲೆನ್ಸ್ ನಂಬರ್ ಅಲ್ವಲ್ಲ? ಆಂಬುಲೆನ್ಸ್ ನಾನು ಬಂದಿಲ್ಲ ಮೇಡಮ್ ಅವ್ರದ್ದು.
Ambulance repair ಆಗಿದೆ ಇವತ್ತು, ಅದಕ್ಕೆ ನಮ್ಮ ಗಾಡಿ ನಮ್ ಬಂದಿದೆ.
Okay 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 ಓ ನೀವು ಜಾಯ್ನಿಂಗ್ ಆನಂದ್ ನೀವು?
ಹಾ ಹೌದು ಸರ್.
ಡ್ರೈವರ್ನ ಹೆಂಗೆ ನಂಬಿಸಿದಾರೆ ನೋಡಿ. ಡ್ರೈವರೇ ಹೇಳ್ತಾವ್ರೆ ಆಂಬುಲೆನ್ಸು ರಿಪೇರಿ ಆಗಿದೆ ಇವತ್ತು ಅಂದರೆ, ಬುಕ್ ಮಾಡಿರೋನು ಒಬ್ಬ ಕಳ್ಸವನೆ, ಈ ಥರ ಹಿಂಗೆ ಹಿಂಗೆ ಹೇಳಿ ಸರ್ ಆಂಬುಲೆನ್ಸ್ ಬಂದಿಲ್ಲ ಅಂತ ಕೇಳಿದ್ರೆ ಆಂಬುಲೆನ್ಸ್ ಇಲ್ಲ ಅಂತ ಹೇಳಿ ಅಂತ ಹೇಳ್ಕೊಟ್ಟವ್ರು. ಪಾಪ ಅವ್ರಿಗೆ ಗೊತ್ತಾಗಿಲ್ಲ ಆಂಬುಲೆನ್ಸ್ ರಿಪೇರಿ ಆಗಿದೆ ಅಂತ ಇವರು ಹೇಳ್ತವ್ರೆ. ಬುಕ್ ಮಾಡಿರೋನು ಇವಾಗ ಮಾತಾಡ್ತಿರೋನು ಇಬ್ಬರು fraud ನನ್ನ ಮಕ್ಕಳೇ.
ಸರ್
ಓ ನಿಮ್ದೇನು ಎಲ್ಲಿ ಅದು? ಅಲ್ಲಿ ಆಚೆ ಇರೋದು ಗಾಡಿ ನಿಮ್ದೇನ ಅದು ಹಾಸ್ಪಿಟಲ್ ಆಚೆ?
ಹಾ ನಮ್ದೇ
ನೋಡಿ, ಹಾಸ್ಪಿಟ್ಲ್ ಆಚೆ ಇರೋದು ನಿಮ್ಮದೇನಾ ಅಂತ. ಹಾಸ್ಪಿಟ್ಲಲ್ಲಿ ಅವನಿಲ್ಲ ನೋಡಿ, ಡೌ ನೋಡಿ ಹೆಂಗೆ ಮಾಡ್ತಾರೆ
ನಮ್ದೇ ನಮ್ದೇ ಸರ್.
ಆ ಗೂಡ್ಸ್ ವೆಹಿಕಲ್ಲು ಅಲ್ಲೇ ಕಳ್ಸ್ಕೊಡಿ.
ಹಾ ನಮ್ದೇ ಸರ್.
ಜಸ್ಟ್ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ, ಬಿಲ್ ಮಾಡ್ಬಿಟ್ಟು ಅಲ್ಲೇ ಕಳ್ಸ್ಕೊಡ್ತಾನೆ.
ಇಲ್ಲೇ ಇಲ್ಲಿ ಇಲ್ಲೇ ನಿಲ್ಸ್ಕೊಳ್ಳ ಗಾಡಿ.
ಅಲ್ಲೇ ಆಚೆ ಹಾಕೊಳ್ಳಿ, ಸರಿ ಹಾಕೊಳ್ಳಿ, ಮತ್ತೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ಓವರ್ ಬರೋದು ದಾರಿ ಬಿಡಿ, ಅಲ್ಲೇ ಕಳ್ಸ್ಕೊಡ್ತೀನಿ.
ಹಾ ಆಯ್ತು sir, okay thank you sir.
Okay okay
ನೋಡಿ. ಇಷ್ಟ ಆಯ್ತಾ? ಇಲ್ಲಿಗೆ ನಿಲ್ಸವ್ರಾ, ತೊಂದರೆ ಕೊಡೋಕೆ ಹೋಗ್ಬೇಡಿ ಅಂತ. ನೆಕ್ಸ್ಟು
ಆನಂದ್
ಸರ್ ಅದೇ ಅಮೌಂಟು ಅವರು ಎರಡು ಲಕ್ಷ ಆಗಿದೆಯಲ್ಲ ಅಂತಲ್ಲ ಸರ್, ಅದನ್ನೇ ಹಾಕ್ಬೇಕಂತೆ ಸರ್.
ಎಸ್ ಹೌದು ಹೌದು, ಟ್ರ್ಯಾಕ್ ಮಾಡಿದೆ. ಎಸ್ ಓ ಆಮೇಲೆ
ಅಂದರೆ ಇವಾಗ ಎರಡು ಲಕ್ಷ ಪೇಮೆಂಟ್ ಆಗಿದೆ, ಅದನ್ನೇ ಹಾಕ್ಸ್ಕೊಂಡು ಬನ್ನಿ ಅಂತ ಅವನು ಹೇಳವನೇ, ಬುಕ್ ಮಾಡಿರೋನು ಇವ್ರಿಗೆ. ಇವಾಗ ಇವನೇನು ಹೇಳ್ತಾನೆ ಕೇಳಿ
ಮಾತಾಡ್ಬೇಕಂತ.
ಹಾ ಆಮೇಲೆ ಹಾಕ್ತಾರಂತೆ ಮೇಡಮ್, ಇಲ್ಲ ಮೀಟಿಂಗ್ ಅಲ್ಲಿ ಹೊರಗಡೆ ಹೋಗ್ಬಿಟ್ಟವ್ರಂತೆ.
ಓಕೆ ನೋಡಿಪ್ಪ, ಅದೆಲ್ಲ ಪ್ಯಾಕ್ ಆಗಿದೆ. ಅದು ಪೇಮೆಂಟ್ ಆಗಿದ್ರೆ ಬಿಲ್ ಜನರೇಟ್ ಆಗದೆ ಇಲ್ಲಿ ಕೊಡಕ್ಕಾಗಲ್ಲ, ಅದು ಜಿ ಎಸ್ ಟಿ ಪ್ರಾಬ್ಲಮ್ ಬರುತ್ತೆ.
ಹಾ ಹಾ
ಅದು ಪೇಮೆಂಟ್ ಮಾಡ್ಬಿಟ್ಟು ಮೇಲ್ ಮಾಡಿ ಕೇಳಿ ಕಳ್ಸ್ಕೊಡ್ತೀನಿಪ್ಪ. ಇಲ್ಲ ಪೇಮೆಂಟ್ ಮಾಡಿದ್ಮೇಲೆ ಬನ್ನಿಪ್ಪ.
ಇಲ್ಲ ಅವ್ರು ಹೇಳಿದ್ರು ಸರ್.
ಇಲ್ಲೇ ಆ ಥರ ಅಬ್ಜೆಕ್ಷನ್ ಇಲ್ಲಪ್ಪ ಹಂಗೆ. ನೀವು ನ್ಯೂ ಜಾಯಿನಿಂಗ್ ಅಲ್ಲ, ನಿಮ್ಗೆ ಗೊತ್ತಿಲ್ಲ, ನೀವು ಎಜುಕೇಟ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಬೇಗ ಅದು ಪೇಮೆಂಟ್ ಮಾಡ್ಬಿಟ್ಟು ಮೇಲ್ ಮಾಡಕ್ಕೆ ಹೇಳಿ ಕಳ್ಸ್ಕೊಡ್ತೀನಿ.
ಹಾ ಸರಿ ಸರ್, ಅವ್ರಿಗೆ ಹೇಳ್ತೀನಿ ಬಿಡಿ.
ನೋಡಿ, ಬೆಣ್ಣೆ ಹೆಂಗಸ್ತಾನೆ, ನೀವು ಎಜುಕೇಟೆಡ್, ನೀವು ಅರ್ಥ ಮಾಡ್ಕೊಳ್ಳಿ ಹಂಗೆ ಹಿಂಗೆ ಅಂತ. ಇವ್ನು ನೋಡೋನ ಎಜುಕೇಟೆಡೋ ಏನೋ, ಸುಮ್ಮನೆ ಬೆಣ್ಣೆ ಹೆಚ್ಚೋದು. ಈ ವಾಯ್ಸ್ನ ಮಾತ್ರ ನೀವು ಮರಿಬೇಡಿ, ಈ ನನ್ನ ಮಗನೇ ಮಾಡ್ತಾ ಇರೋದು ಫ್ರಾಡ್ನ. ಎಷ್ಟೊಂದು ಜನಕ್ಕೆ ಇದೇ ಥರ ಕಾಲ್ ಬುಕ್ ಮಾಡೋದು, ಪೋರ್ಟರ್ನ ಲೊಕೇಶನ್ ನೆಕ್ಸ್ಟು ರೆಕಾರ್ಡಿಂಗ್, ಫುಲ್ ರೆಕಾರ್ಡಿಂಗ್ ಇದೆ.
ಅಲ್ಲ ಸರ್, ಇಲ್ಲಿ ಒಳಗಡೆ ಇದ್ದೀರಾ?
ಹೇಳಿಪಾ. ಲ್ಯಾಬಲ್ಲಿ ಇದ್ದೀನಪ್ಪ.
ಲ್ಯಾಬಲ್ಲ?
ಎಸ್ ಪಾ.
ಹ್ಮ್, ಅದಕ್ಕೆ ನಮ್ಮ ಮೆಟೀರಿಯಲ್ ರೆಡಿ ಇದೆಯಾ ಅದು?
ಎಸ್ ಪಾ.
ಹಾ, ಅದಕ್ಕೆ ಸರ್ ಅವರು ಇನ್ನು ಇಪ್ಪತ್ತು ನಿಮಿಷ ನಾನು ಹೊರಗಡೆ ಹೋಗಿ ಹಾಕಿಸ್ತೀನಿ, ಅಲ್ಲೇ ಇರಿ ಅಂತವ್ರೆ.
ಹಾಂ, it's okay, it's okay. Payment ಮಾಡ್ಬಿಟ್ಟು ಮೇಲ್ ಮಾಡೋಕ್ಕೆಲ್ಲ ಕಳ್ಸ್ಕೊಡ್ತೀನಪ್ಪ.
ಇದೇ ಇದೇ ಆಸ್ಪತ್ರೆ ಇದ್ದೀರಾ ಸರ್?
ಎಸ್ ಪಾ.
Okay sir.
ಇದೇ ಆಸ್ಪತ್ರೆಯಲ್ಲಿ ಇದ್ದೀರಾ ಅಂದರೆ ಡ್ರೈವರ್ಗೆ ಸ್ವಲ್ಪ ಎಲ್ಲ ಡೌಟ್ ಬಂದಿರಂಗೈತೆ.
ಅವ್ರ ನಂಬರ್ ಕೊಡ್ತೀನಿ ತಗೊಳ್ಳಿ ಸರ್.
ಇವನು ಇವಾಗ ಬುಕ್ ಮಾಡಿರೋನು, ನಂಬರ್ ಕೊಡ್ತೀನಿ ತಗೊಳ್ಳಿ ಸರ್ ಅಂತ ಅನ್ನಲ್ಲ, ಬುಕ್ ಮಾಡಿರೋನು.
Seven zero
Seven zero
ಮಾಡಿಬಿಟ್ಟು ವಾಣಿ ಮೇಡಮ್ ಅವ್ರು ಕಳ್ಸ್ಕೊಟ್ಟಿರ್ತಾರೆ, ದೇವನಹಳ್ಳಿಯಿಂದ ಬಂದಿದ್ದೀನಿ ಅಂತ ಹೇಳಿ ಸರ್.
ಇದು ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಹೇಳಿರೋದು, ವಾಣಿ ಮೇಡಮ್ ಕಳ್ಸ್ಕೊಟ್ಟಿದ್ದಾರೆ, ದೇವನಹಳ್ಳಿಯಿಂದ ಬಂದಿದ್ದೀನಿ ಅಂತ ಹೇಳಿ ಸರ್ ಅಂತ. ಓಕೆ,
ಹಾಂ
ಮೇಡಮ್ ಅವರು ನಿನ್ನೆ ಎರಡು ಲಕ್ಷ ಪೇ ಮಾಡಿದ್ದಾರೆ, ಅವರು ಎಕ್ಸ್ಟ್ರಾ ಮೆಡಿಸನ್ ಹಾಕಿ ಕೇಳಿದಾರಂತೆ.
ಹಾಂ ಹಾಂ
ಅದು ಬಂದ್ಬಿಟ್ಟು ಏಳು ಸಾವಿರದ ಮುನ್ನೂರು
ಇವಾಗ ಇವಾಗ ಮ್ಯಾಟ್ರಿಗೆ ಬರ್ತಾವ್ರೆ ಈಗ
ನೂರು ರೂಪಾಯಿ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರು.
ಹಾಂ
ನಮ್ಮ ಮೇಡಮ್ಗೆ ಹೇಳ್ದೆ, ಮೇಡಮ್ ಈ ಥರ ಬಾಡಿಗೆ ಮಾತಾಡಿ ಕಳ್ತೀನಿ ಮೇಡಮ್,
ಹಾಂ
ಸೆಕೆಂಡ್ ಬಾಡಿಗೆ ಅವರೇ ಹೋಗ್ತಾರೆ ಮೇಡಮ್ ಅಂತ ಹೇಳ್ದೆ ನಾನು.
ಹಾಂ
ಆ್ಯಕ್ಚುಲಿ ನಮ್ಮ ಮೇಡಮ್ ಅವರು ಮೆಡಿಕಲ್ ಕ್ಯಾಂಪಲ್ಲಿ ಇದ್ದಾರೆ ಸರ್, ಅವರು ಮೆಡಿಕಲ್ ಕ್ಯಾಂಪ್ ಹೋಗಿದ್ದಾರಂತೆ.
ಹಾಂ
ಅವರು ಬರೋದು ಒಂದು ನಾನು ಮೂರುವರೆ ನಾಲ್ಕು ಗಂಟೆ ಆಗುತ್ತಪ್ಪ, ನೀನು ಫಾರ್ಮಸಿ ಕ್ಯಾಶ್ ಕೊಟ್ಬಿಡಿ ಅಂತ ಹೇಳ್ತಾವ್ರೆ.
ಹಾಂ ಹಾಂ
ಇಲ್ಲಿ ನನ್ನ ಹತ್ರ ಕ್ಯಾಶ್ ಇದೆ ಸರ್, ಬಟ್ ನನ್ನ ಹತ್ರ ಆನ್ಲೈನಲ್ಲಿ ಅಮೌಂಟ್ ಇಲ್ಲ. ಅಲ್ಲಿ ನೋಡಿದ್ರೆ ಏಳು ಸಾವಿರದ ಪೇ ಮಾಡಬೇಕು. ಇಲ್ಲಿ ನನ್ನ ಹತ್ರ ಕ್ಯಾಶ್ ಇದೆ ಸರ್, ಬೆಳಗ್ಗೆ ಕೌಂಟಿಂಗ್ ಅಮೌಂಟ್ ಎಲ್ಲ ಅವರು ಫಾರ್ಮಸಿ ಕ್ಯಾಶ್ ಇಟ್ಟು ಹೋಗಿದ್ದಾರೆ ನಲ್ವತ್ತು ಸಾವಿರ.
ಮತ್ತೆ ನನ್ನ ಹತ್ರ ನಮ್ದು ಅಮೌಂಟ್ ಇಲ್ಲ ಸರ್.
ಅದೇ ಅದೇ ಸರ್, ಇಲ್ಲಿ ಕ್ಯಾಶ್ ಇದೆ ನನ್ನ ಹತ್ರ, ಏನು ಮಾಡೋದು ಅರ್ಥ ಆಗ್ತಿಲ್ಲ
ಡ್ರೈವ್.
ಇದು ಮೊಬೈಲ್ ಅಂಗಡಿಲಿ ಹಾಕ್ಸಿ.
ಸರ್. ಇಲ್ಲಿ ಮೊಬೈಲ್ ಅಂಗಡಿಗಳು ಯಾವುದೂ ಇಲ್ಲ ಸರ್. ನಾನು ಮನಿ ಟ್ರಾನ್ಸ್ಫರ್ಗೆ ಹೋಗ್ಬೇಕಂದ್ರೆ ಒಂದು ಆರು ಕಿಲೋಮೀಟರ್ ಹೋಗ್ಬೇಕು ಇಲ್ಲಿಂದ.
ಹೌದಾ? ಇಲ್ಲ ಅಂದ್ರೆ ಅದೇ ಆರು ಸಾವಿರ, ಅದು ಎರಡು ಲಕ್ಷದ ಯಾಕಂಬಲ್ಲ
ಅದೇ ಅದೇ ಸರ್, ಅವರು ಕೊಡಲ್ಲ ಸರ್ ಹಂಗೆ, ಯಾಕಂದ್ರೆ ಬಿಲ್ ಎಲ್ಲ ಮಾಡಿಬಿಟ್ಟಿರ್ತಾರೆ.
ಇನ್ನ ಮಾಡಿಲ್ವಂತೆ.
ಹಾಂ, ಕೇಳಿ ಕೇಳಿ ನೋಡಿ ಸರ್. ಸಪೋಸ್ ಏನಾದರೂ ಸಪೋಸ್ ಕೊಟ್ಟರೆ ತಗೊಂಬಂದ್ಬಿಡಿ, ಇಲ್ಲಾಂದ್ರೆ ನಾನು ಮನಿ ಟ್ರಾನ್ಸ್ಫರ್ಗೆ ಹೋಗ್ಬೇಕಂದ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಡಬೇಕು.
ಹಾ ಹಾ ಹಾ.
ಅದೇ ನಾನು ನಿಮಗೆ ಕೊಟ್ಬಿಡ್ತೀನಿ, ನಿಮ್ಮ ಹತ್ರ ಏನಾದ್ರು ಇದ್ರೆ ಅಡ್ಜಸ್ಟ್ ಮಾಡಿ ತೊಗೊಂಬಂದ್ಬಿಡ್ತಾರ, ನಾನು ಇಲ್ಲಿ ಕ್ಯಾಶ್ ಕೊಟ್ಬಿಡ್ತೀನಿ ನಿಮಗೆ.
ಏ ಇಲ್ಲ, ಇದ್ದಿದ್ರೆ ಕೊಟ್ಬಿಡು, ನಮ್ ತಾವಿಲ್ಲ ಸರ್.
ಅಲ್ಲ ಅಲ್ಲ ಸರ್, ಇಲ್ಲಿ ಬರಕ್ಕೆ ಒನ್ ಅವರ್ ಆಗುತ್ತಲ್ವ, ಯಾರ ಹತ್ರ ಆದ್ರೂ ನಿಮ್ಮ ಫ್ರೆಂಡ್ಸ್ ಹತ್ರ ಏನಾದ್ರು ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತೀರಾ? ಇಲ್ಲಿ ಬಂದ ತಕ್ಷಣ ಕ್ಯಾಶ್ ಕೊಟ್ಬಿಡ್ತೀನಿ.
ಏ ಇಲ್ಲ, ಫಸ್ಟ್ ದುಡ್ಡು ಏನಿಲ್ಲ, ಯೂನಿಯನ್ ಇಲ್ಲ, ಇ ಎಮ್ I ಮನೇಲಿ ಹಾಕಿ.
ಇವ್ರಿಗಿನ್ನ ಭಿಕ್ಷುಕ್ರೆ ಎಷ್ಟೋ ಬೆಸ್ಟು. ಡ್ರೈ ನಾನು ಎಲ್ಲೋ ಇದ್ದೀನಿ, PhonePe ಮಾಡೋಕ್ಕಾಗಲ್ಲ, ಹಂಗೆ ಹೀಗೆ ಅಂತ ಕತೆ ಹೊಡೆಯೋದು. ಡ್ರೈವರು ಹುಷಾರಾದರು, ಏ ಇಲ್ಲ ಸರ್ ನಮ್ಮ ಹತ್ರ ಅಂತ. ಕೇಳಿಸ್ಕೊಳ್ಳಿ ಹಂಗೆ
ಹಾ ಸರ್, ಎರಡು ಲಕ್ಷ ನೀವು ಲಾಸ್ಟ್ ನಿನ್ನೆ ಆರ್ ಟಿ ಜಿ ಎಸ್ ಮಾಡಿದ್ದೀರಂತೆ, ಕರೆಕ್ಟ್?
ಹೌದೌದು ಸರ್, ನಿನ್ನೆ ಎರಡು ಲಕ್ಷ ಪೇ ಮಾಡಿದ್ದು, ಅದಕ್ಕೆ ನಾನು ಗಾಡಿ ಬುಕ್ ಮಾಡಿದ್ದು.
ಹಾ, ಆಮೇಲೆ ಆ, ಈ- ಇನ್ನೂ ಎಕ್ಸ್ಟ್ರಾ ಮೇಡಮ್ ಆರ್ಡರ್ ಮಾಡಿದಾರಂತೆ, ಏಳು ಸಾವಿರ ಹಾಕ್ಬೇಕಂತೆ ಸರ್.
ಹಾಂ, ಎಕ್ಸ್ಟ್ರಾ ನಮ್ಮ ಮೇಡಮ್ ಅವರು ಎಕ್ಸ್ಟ್ರಾ ಹೇಳ್ಬಿಟ್ಟಿದಾರಂತ ಇನ್ನು.
ಹಾ, ಹಾಕಿ.
ಹಾಂ ಹಾಂ
ಹಾ, ಅದು ಬಿಲ್ ಜನರೇಟ್ ಆಗ್ತಿಲ್ವಂತೆ, ಇಲ್ಲಾಂದ್ರೆ ನಿನ್ನೆ ರೆಡಿ ಇದೆಯಂತೆ, ಹಾಕ್ತಾರಂತೆ.
ಹಾಂ
ನೀವು ಈಗ ಅದು ಅದು ಬೇಕು ಅಂದ್ರೆ ಏಳು ಸಾವಿರ ಈಗ ಹಾಕ್ತಾರೆ, ಬಿಲ್ ಮಾಡ್ತಾರಂತೆ ಸರ್.
ಓಕೆ ಸರ್, ಒಂದು ಎರಡು ನಿಮಿಷ ಟೈಮ್ ಕೊಡ್ತೀರಾ? ಆ್ಯಕ್ಚುಲಿ ನಮ್ಮ ಮೇಡಮ್ ಅವ್ರು ಪೇ ಮಾಡಿರೋದು, ನಾನು ಅವ್ರಿಗೆ ಒಂದು ಮಾತು ಇನ್ಫಾರ್ಮ್ ಮಾಡಿ.
ಹಾ.
ನೋಡಿ, ಇವರು ಡ್ರೈವರ್ ಹಾಕಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಇಷ್ಟೇ ಮಾಹಿತಿ ಇರೋದು ಗುರು, ಅಷ್ಟೇ ಬಂದಿದ್ದಿದ್ದು. ಸ್ನೇಹಿತರೆ, ಇವರು ನೋಡಿ ಹುಷಾರಿದ್ದಾರೆ ಡ್ರೈವರ್ಗಳನ್ನ ಅಷ್ಟು ಸುಲಭನಾಗಿ ಯಾಮಾರ್ಸೋಕ್ಕಾಗಲ್ಲ. ಬೆಂಗಳೂರು ಸುತ್ತವರು ನಿಮ್ಮಂಥವ್ರು ನೂರು ಜನ ನೋಡ್ತೀವಿ ಡೈಲಿ ನಾವು, ಸುಲಭನಾಗಿ ಯಾಮಾರ್ಸೋಕ್ಕಾಗಲ್ಲ. ಬಟ್ ಅಮೌಂಟಿನ ವಿಚಾರ ಅಂತ ಬಂದರೆ ಹುಷಾರಾತಾರೆ ಅಂತ ಅಂದ್ಕೊಂಡಿದ್ದೀನಿ.
ಯಾಮಾರೋದು ಎಲ್ಲೋ ಕೆಲವರು. ಇಷ್ಟೆಲ್ಲ ನಡೀತಲ್ಲ, ಮಧ್ಯದಲ್ಲಿ ಡ್ರೈವರ್ ನೋಡಿ ಆ ಕಡೆನೂ ಮಾತಾಡಬೇಕು, ಈ ಕಡೆನೂ ಮಾತಾಡಬೇಕು, ಅವನಿಗೆ ಎಷ್ಟು ಟೈಮ್ ವೇಸ್ಟು. ಇಲ್ಲಿ ಸಂಪಾದನೆನೂ ಇಲ್ಲ, ಈ ಕಡೆ ಟೈಮ್ ವೇಸ್ಟು. ಈ ನನ್ನ ಮಕ್ಕಳು ಈ ಥರ ಫೋನ್ಗಳು ಮಾಡ್ಕೊಂಡು ಈ ಥರ ದುಡ್ಡುಗಳು ತಿನ್ನೋಕ್ಕೆ ಪಾಪ ಅವನು ಎಷ್ಟು ಟೈಮ್ ವೇಸ್ಟ್ ಮಾಡ್ತಾವ್ರೆ ಡ್ರೈವರ್ದು. ಹಾಂ, ಇದನ್ನ ಬಿಟ್ಟೆಲ್ಲ ನಾವು ಭಿಕ್ಷೆನಾದ್ರೂ ಎತ್ತಿದ್ರೆ ಅಲ್ಲಿ ಒಂದು ನಾಲ್ಕು ಕಾಸು ಆರು ಕಾಸು ಮೂರು ಕಾಸನ್ನ ಬೀಳ್ತದೆ. ಹಿಂಗೆ ಯಾಕೆ ಮಾಡ್ತಾರೆ ಅಂತ ಪಾಪ ಅವರು ಬಿಸಿಲಲ್ಲಿ ಕಷ್ಟಪಟ್ಕೊಂಡು ಸಂಪಾದನೆ ಏಳು ಸಾವಿರ ರೂಪಾಯಿಗೆ ಸ್ಕೆಚ್ ಹಾಕವ್ರೆ. ಏಳು ಸಾವಿರ ರೂಪಾಯಿ ದುಡಿಯೋಕ್ಕೆ ಎಷ್ಟು ಕಷ್ಟ. ಅಕಸ್ಮಾತು ಯಾರಾದರೂ ಯಾಮಾರಿ ಏ ಇವ್ರು ಮಾತಾಡಿದ್ದೆಲ್ಲ ನಂಬ್ಕೊಂಡು ಹಾಕಿದ್ರು ಅಂದರೆ ಪಾಪ ಏನು ಕತೆ. ನಾವೆಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೆಯದು. ಇದೊಂದು ನಿಮ್ಗೆ ಮಾಹಿತಿ ಅಷ್ಟೇ. ಕೆಲವರು ಯಾರನ್ನ ಗೊತ್ತಿಲ್ಲದವರು ಈ ಥರ ಆಗುತ್ತೆ. ಯಾರನ್ನ ನೀವು ದುಡ್ಡು ಹಾಕಿ ಅದು ಇದು ಅಂದರೆ ಸ್ವಲ್ಪ ಹುಷಾರಾಗ್ಬಿಡಿ ನೀವು ಅಷ್ಟೇ. ದುಡ್ಡಿನ ವಿಚಾರ ಅಂತ ಬಂತು ಅಂದರೆ ನಿಮ್ಮ ಕಡೆಯಿಂದ ದುಡ್ಡು ಹೋಗ್ತಾ ಇದೆ ಅಂದರೆ ಅಲ್ಲಿ ಹುಷಾರಾಗ್ಬಿಡಿ ಅಷ್ಟೇ, ಇನ್ನೇನಿಲ್ಲ. ಅದು ಮೊಬೈಲಿಂದ ಆಗಿರ್ಬೋದು, ಇಲ್ಲ ಕೈಯಿಂದ ಕೊಡಿ ಅಂತ ಹೇಳ್ತಾ ಇರ್ಬೋದು, ಏನೋ ಒಂದು ಹುಷಾರಾಗಿ ಅಷ್ಟೇ. ಹತ್ತು ಕೆ ಜಿ ಒಂದು ಬಾಕ್ಸ್, ಹತ್ತು ಇಂಟು ಇನ್ನೂರ ಹದಿನೆಂಟು ಅಂದರೆ ಎರಡು ಟನ್ನ ಇನ್ನೂರು ಕೆ ಜಿ ಅಷ್ಟೇ. ಕ್ಯಾ ಹೋ ಗಯಾ? ಖಾನಾ ಟೈಮ್ ಹೈ ಕ್ಯಾ? ಕಿತ್ನಾ ಟೈಮ್ ಆತಾ ಹೈ? ದೋ ಬಜೆ. ಎಲ್ಲ ಊಟಕ್ಕೆ ಹೋಗ್ಬಿಟ್ರು, ಎರಡು ಗಂಟೆ ಆಗುತ್ತಂತೆ. ನಾನು ಬೇರೆ ಊಟದ ಟೈಮ್ಗೆ ಬಂದಿದ್ದೀನಿ. ಸ್ನೇಹಿತರೆ, ಅದು ಅನ್ಲೋಡ್ ಮುಗಿಸ್ಕೊಂಡು ಯಾವುದು ಯಾವುದೋ ಲೋಕಲ್ ಬಾಡಿಗೆ ಬಂತು, ಎಂಟುನೂರು ರೂಪಾಯಿ ಇದೇನೋ, ನಾನು ಎತ್ತಲಿಲ್ಲ. ಈ ಕಡೆ ಬೂದಿಗೆರೆ ಕ್ರಾಸ್ ಇಂಡಸ್ಟ್ರಿಯಲ್ ಏರಿಯಾ ಇದೆ ಮುಂದೆಗಡೆ, ಇಲ್ಲಿ ಬಂದು ಹಾಕೊಂಡಿದ್ದೀನಿ, ನೋಡೋಣ ಸ್ವಲ್ಪ ಹೊತ್ತು ಅಂತ. ಅದು ಪೇಮೆಂಟ್ ಹಾಕವ್ರೆ ನೋಡಿ, ಸ್ಕ್ರೀನ್ ಶಾಟ್ ಹೊಡೆದು ಕಳ್ಸವ್ರೆ. ಟಾಟಾ ಫೋರ್ not ಸೆವೆನ್ಗೆ ಎರಡು ಸಾವಿರದ ನಾನ್ನೂರ ಎಪ್ಪತ್ತ ಏಳು ರೂಪಾಯಿ ತೋರಿಸೈತೆ. ಎರಡು ಸಾವಿರದ ಆರುನೂರು ಹಾಕವ್ರು ನೋಡಿ ಕಸ್ಟಮರ್. ನನಗೆ ಜಾಸ್ತಿನೇ ಹಾಕ್ತಾರೆ ಅಂತ ಹೇಳಿದ್ನಲ್ಲ. ಏನಿಲ್ಲ, ಅನ್ಲೋಡ್ ಒಂಚೂರು ಲೇಟ್ ಆಯ್ತು, ಯಾಕಂದರೆ ಊಟಕ್ಕೆ ಹೋಗ್ಬಿಟ್ರು. ಊಟ ಮಾಡ್ಕೊಂಡು ಬಂದು ಇಮಿಡಿಯೇಟ್ ಮಾಡಿದ್ರು. ಅದು ಬಿಟ್ಟರೆ ಏನು ತೊಂದರೆ ಇಲ್ಲ ಮಾಡಿದೆ. ಇವಾಗ ಇಲ್ಲಿಂದ ನೋಡಿ ಒಂದು ಆರ್ಡ್ರ್ ಬಂತು, ಎತ್ತದೆ, ಬರೀ ಪಿನ್ ಕೋಡ್ ಕೊಟ್ಟ, ಕರ್ನಾಟಕ ಅಂತ ಬಂತು, ಪಿನ್ ಕೋಡ್ ಬಂತು, ಎತ್ಬಿಟ್ಟೆ. ನೋಡಿದ್ರೆ ಹೊಸಕೋಟೆ, ಹಿಂದಕ್ಕೆ ಹೋಗ್ಬೇಕು ಮತ್ತೆ. ಅಲ್ಲಿಗೆ ಹೋದ್ರೆ ಮುಗೀತು. ಯಾಗಲೇ ನಾಲ್ಕು ಗಂಟೆ ಆಯಿತು. ಆರ್ಡ್ರುಗಳು ಬರೋ ಡೌಟ್ ಅಂದ್ಬಿಟ್ಟು ಎತ್ತಿ, ಸರ್ ನಮ್ಮದು ಬಡ ದೋಸ್ತ ಆಗುತ್ತಾ ಅಂದೆ. ಬೇಡ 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 ಆಗಲ್ಲ ಚೋಡೋ ಅಂತ ಅಂದರು. ಆಯಿತು ಬಿಡಿ, ಕ್ಯಾನ್ಸಲ್ ಮಾಡಿ, ನನಗೂ ಅದೇ ಬೇಕು ಅಂದ್ಬಿಟ್ಟು ಹೇಳಿದ್ದೀನಿ. ಇನ್ನೂ ಕ್ಯಾನ್ಸಲ್ ಮಾಡಿಲ್ಲ, ನೋಡಬೇಕು. ಇದಕ್ಕೆ ಮುಂಚೆ ಒಂದು ಬಂಗಾರಪೇಟೆ ಅಂತ ಒಂದು ಬಾಡಿಗೆ ಬಿದ್ದಿತ್ತು.
ಅದನ್ನು ಎತ್ತಕ್ಕಾಗಲಿಲ್ಲ. ಬಂಗಾರಪೇಟೆ ಔಟ್ ಸ್ಟೇಷನ್ ಅದು ಆರ್ಡ್ರನ್ನು ಎತ್ತಕ್ಕಾಗಲಿಲ್ಲ. ಅಂದರೆ ಬೇರೆಯವ್ರಿಗಾಗಿದೆ ಅಂತ ಬಂತು. ಸುಮಾರು ಬಾಡಿಗೆಗಳು ಬಂತು. ಎಲ್ಲಿ ಅಂದರೆ ಹೊಸಕೋಟೆಗೆ ಬಂತು, ಎಲೆಕ್ಟ್ರಾನಿಕ್ ಸಿಟಿಗೆ ಬಂತು, ವೈಟ್ ಫೀಲ್ಡ್ಗೆ ಬಂತು. ಎಲ್ಲ ಬ್ಯಾಕ್ ಸೈಡ್ ರೂಟು, ನಮ್ಮ ರೂಟಿಗೆ ಯಾವುದು ಸಿಗಲಿಲ್ಲ. ನೋಡ್ತಾ ಇದ್ದೆ, ಲೋಕಲ್ಲೆಲ್ಲ ಬಂತು. ಬಟ್ ಈಗ ಒಂದು ಬಾಡಿಗೆ ಎತ್ತಿದ್ದೀನಿ. ಯಾವುದೋ ಪಿನ್ ಕೋಡ್ ಕೊಟ್ಟರು ಗೊತ್ತಾಗಲಿಲ್ಲ. ಇನ್ನೊಂದು ಫೋನಲ್ಲಿ ಆ ಪಿನ್ ಕೋಡ್ನ ಸರ್ಚ್ ಮಾಡಿ ಎತ್ತದೆ. ಎಲ್ಲಿ ಅಂದರೆ ಇದು ಉಳ್ಳಾಳ ಹತ್ರ ಬರುತ್ತೆ, ನಿಯರ್ ಬೈ ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ. ಥೂ, ಎಷ್ಟು ಜಾಮ್ ಅಂದರೆ ಇದು ಯಾವ ಎಣ್ಣೂರ ಹತ್ರ ಇದ್ದೀನಿ ಇವಾಗ. ಫುಲ್ಲು ಜಾಮ್, ಗಾಡಿಗಳು ಮೂವನೇ ಆಗ್ತಾ ಇಲ್ಲ. ನನಗೇನು ಟೆನ್ಷನ್ ಅಂದರೆ ಕ್ಯಾನ್ಸಲ್ ಗಿನ್ಸಲ್ ಮಾಡಿದವರು ಅಂತ ನಮಗೆ ಟೆನ್ಷನ್ನು. ರಿಟರ್ನ್ ಬಾಡಿಗೆ ಹೊಡೆದಿದ್ದೀನಿ. ಇಲ್ಲಿ ನೋಡಿದ್ರೆ ಫುಲ್ಲು ಟ್ರಾಫಿಕ್ಕು. ಫೋನ್ ಮಾಡಿದೆ, ಬರ್ತಾಯಿದ್ದೀನಿ ಸರ್ ಅಂತ ಹೇಳ್ದೆ, ಬನ್ನಿ ಬನ್ನಿ ಅಂತ ಹೇಳೋವ್ರೆ. ಆಗಲೇ ಇಪ್ಪತ್ತು ನಿಮಿಷ ಆಯಿತು, ಲೊಕೇಶನ್ಗೆ ಹೋಗೋಕ್ಕಾಗ್ತಾ ಇಲ್ಲ. ಸ್ನೇಹಿತರೆ, ನನ್ನ ನೋಡಿ ನೀವೇನಾದರೂ ಹಿಂಗೆ ಡ್ಯೂಟಿ ಮಾಡಿದ್ರೆ ಅಂದರೆ ಏ ಬಂದವೆಲ್ಲ ಬಿಟ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ, ಡ್ಯೂಟಿಗಳು ಕೊಡಲ್ಲ. ನನಗೆ ಏನೋ ಒಂಥರ ಬಂಡ ಧೈರ್ಯ ಅಂತಲೇ ಹೇಳ್ಬೋದು. ಬೀಳಲಿಲ್ಲ ಅಂದರೂ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಆ ಒಂದು ಇದ್ರ ಮೇಲೆ ಇರ್ತೀನಿ ನಾನು. ಬಿದ್ದರೆ ಬೀಳಲಿ, ಇಲ್ಲಾಂದರೆ ಬೇಡ ಅನ್ನೋ ರೇಂಜಲ್ಲಿ. ಅದಕ್ಕೆ ನಾನೇನು ಮಾಡ್ತೀನಿ, ಬಂದವೆಲ್ಲ ಬಿಟ್ಟು ನಾನೇನಿದ್ರು ಒಂದು ಬಾಡಿಗೆ ಆ ಕಡೆಯಿಂದ ಬರೋದಷ್ಟೇ, ಆಮೇಲೆ ಮನೆ ಕಡೆ ಹತ್ರ ಆಗೋ ಥರನೇ ನೋಡ್ತೀನಿ ಬಾಡಿಗೆಗಳನ್ನ. ನೀವು ಆ ಥರ ಮಾಡೋಕ್ಕೆ ಹೋಗಬೇಡ್ರಿ. ಪೋರ್ಟ್ರಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಮಾಡ್ತಾಯಿದ್ರೆ, ಬಂದಿದ್ದೆಲ್ಲ ಎತ್ಕೊಂಡು ಎತ್ಕೊಂಡು ಚೆನ್ನಾಗಿ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿ ಆರ್ಡ್ರ್ಗಳು ಬರುತ್ತೆ. ಆ ಸೆಲೆಕ್ಷನ್ ಬಾಡಿಗೆಗಳನ್ನ ಹೊಡೆಯೋಕೆ ಹೋಗಬೇಡ್ರಿ, ತುಂಬ ಬಾಡಿಗೆಗಳಿಲ್ದಂಗೆ ಆಗೋಗ್ಬಿಡುತ್ತದೆ ಒಂದೊಂದು ಟೈಮಲ್ಲಿ. ನನಗೇನೋ ಸಿಕ್ತು, ಸಿಗ್ತಾ ಇದೆ ಸರಿ, ಸಿಕ್ಕಿಲ್ಲ ಅಂದಿದೆ ಏನು ಮಾಡಬೇಕಾಗಿತ್ತು, ಇಲ್ಲಿಂದ ಖಾಲಿ ಹೋಗ್ಬೇಕಾಗಿತ್ತು ಅಲ್ವಾ? ಆ ಥರ ನೋಡಿ ಇದು ಮಾಡ್ಕೊಳ್ಳಿ ಅಷ್ಟೇ. ನಾನು ಹೇಳಿದ್ನಲ್ಲ, ಇವಾಗ ಪೋರ್ಟರ್ನ ನಂಬ್ಕೊಂಡೇ ಇರೋಕೆ ಹೋಗ್ಬೇಡ್ರಿ. ಪರ್ಸ್ನಲ್ ಬಾಡಿಗೆಗಳು ಅದನ್ನು ಸಹ ಮಾಡಿ ಯಾವುದಾದ್ರೂ ನೋಡ್ಕೊಂಡಿರಿ. ಪರ್ಸ್ನಲ್ ಬಾಡಿಗೆಗಳನ್ನ ಮಾಡಿಕೊಂಡು ಪೋರ್ಟರು ಮಾಡ್ತಾಯಿದ್ರಿ. ಪೋರ್ಟರ್ ಅಂತ ಬಂದಮೇಲೆ ಪೋರ್ಟ್ರಲ್ಲಿ ರೆಗ್ಯುಲರಾಗಿ ಮಾಡಿ, ಸೆಲೆಕ್ಷನ್ನು ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಇನ್ನೇನು ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಇದೆ, ಹೋಗ್ತೀನಿ. ಇನ್ನು ಗಾಡಿನ ನೋಡಿ ಏನು ಹೇಳ್ತಾರೋ ಏನೋ ಗೊತ್ತಿಲ್ಲ, ಏನು ಹೇಳ್ತಾರೆ, ಯಾಕೆ ಹೇಳ್ತಾರೆ, ಗಾಡಿ ಕರೆಕ್ಟಾಗಿ ಐತಲ್ಲ ಅಲ್ವಾ? ಸ್ನೇಹಿತರೆ ನೋಡಿ, ಮುಂದೆಗಡೆ ಕಾಣಿಸ್ತಾ ಐತಲ್ಲ ಅದೇ ಬಿಲ್ಡಿಂಗಲ್ಲಿ ತೋರಿಸ್ತೈತೆ ಲೊಕೇಶನು. ಸ್ವಿಚ್ ಆಫಾ? ಫೋನ್ ಸ್ವಿಚ್ ಆಫ್ ಬತ್ತೈತಲ್ಲ ಕಸ್ಟಮರ್ದು. ಅಯ್ಯೋ
ಸಮಯದ ನಂತರ ಪ್ರಯತ್ನಿಸಿ.
The number you are calling is currently switched off. Please try later.
Switch off ಬರ್ತಾಯ್ತಲ್ಲ bro,
जिस नंबर से आप संपर्क करना चाहते
ನೈನ್ ಫೀಟಿಗೆ ಬಡ್ಕೊಂತೈತೆ, ಸ್ವಿಚ್ ಆಫ್ ಬತ್ತೈತೆ. ಲೊಕೇಶನ್ ಹತ್ರ ಬಂದೆ, ಸ್ವಿಚ್ ಆಫ್ ಬತ್ತೈತೆ. ಒಂದೇ ನಂಬರ್ ಹಾಕಿರೋದು ಅವರು, ಜಗದೀಶ್ ಜಿ ಅಂತೆ. ಅಫಿಷಿಯಲಾಗಿ ಮಾತಾಡಿದ್ರು. J K traders, J K trading, J K trading. ಸ್ನೇಹಿತರೆ, ಅಲ್ಲಿ ಒಂದು ಅಂಗಡಿ ಐತೆ ಜೆ ಕೆ ಟ್ರೇಡಿಂಗ್ ಅಂತ, ಅದೇ ಇರ್ಬೇಕು ಮೋಸ್ಟ್ಲಿ. ಏನೋ ಪಾಪ ಸ್ವಿಚ್ ಫೋನಲ್ಲಿ ಚಾರ್ಜಿಂಗ್ ಇಲ್ವೇನೋ, ನಾವು ಯಾಕೆ ತಪ್ಪು ತಿಳ್ಕೊಬೇಕಲ್ವಾ. ಅಲ್ಲೋಗಿ ಕೇಳ್ತೀನಿ, ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ನೋಡೋಣ, ಕೇಳ್ಕೊಂಬತ್ತೀನಿ. ಅಣ್ಣ, ಪೋರ್ಟರ್ ಬುಕ್ ಮಾಡಿದ್ರಲ್ಲ, ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ, ಎಲ್ಲ ಹಾಕ್ಬೇಕು ಗಾಡಿ. ಸ್ನೇಹಿತರೆ, ಏನೋ ಸೌಂಡ್ ಬರ್ತೈತೆ ಕೆಳಗಡೆ. ಅಂದರೆ ನೋಡಿ, ಇದು ಬ್ಲೇಡ್ ಐತಲ್ಲ, ಇದು ಇದು ಇಲ್ಲೇ ಇದೆರಡು ಒಂದು ಕಡೆ ಇದೆ, ಇದು ಈ ಕಡೆ ಬಂದ್ಬಿಟ್ಟಿದೆ. ಈ ಕಡೆ ಬಂದಿರೋದಕ್ಕೆ ಈ ಥರ ಆ ಕಡೆ ಇದೆಯಲ್ಲ, ಹಿಂಗೆ ಉಜ್ತಾ ಐತೆ. ಇದನ್ನು ಆಮೇಲೆ ರಾಡ್ ಗಿಡ್ ತಗೊಂಡು ಹೊಡೆದು ಸರಿ ಮಾಡಬೇಕು. ನನ್ನಂಥ ದಡ್ಡ ನನ್ನ ಮಗ ಯಾರೂ ಇಲ್ಲ. ಬೂಟಿಗಳು ಬಡ್ಕಂತಾವೆ. Thank you sir.
Trim ನೋಡ್ತೀರಾ?
Sir ಸಾಕು ಬಿಡಿ, ಇದೇ ಜಾಸ್ತಿ ಆಯಿತು ಸರ್, ಬಿಡಿ ಸರ್.
ತೊಗೊಂಡೋಗಿ, ಪರವಾಗಿಲ್ಲ.
Thank you sir. ಸ್ನೇಹಿತರೆ, ಇವಾಗ ಅನ್ಲೋಡ್ ಮಾಡಿದ್ನಲ್ಲ, ಇವಾಗ ಕಸ್ಟಮರು ಇವಾಗ ಸಿಕ್ಕಿದ್ರಲ್ಲ, ನನ್ನ ಗಾಡಿ ಮೇಲೆ ಯೂಟ್ಯೂಬ್ ಚಾನಲ್ ಹೆಸರಿದ್ದಿದ್ದು ನೋಡಿ ಎಲ್ಲ ಚೆಕ್ ಮಾಡಿ ಒಂದೆರಡು ಒಳ್ಳೆ ಮಾತು ಹೇಳಿದ್ರು. ಒಳ್ಳೇದಾಗಲಿ, ನಿಮ್ಮನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ, ಏನೋ ಒಂದು ಮಾಡ್ತಾ ಇರ್ತೀರಾ ಹುಡುಗರು ಅಂತೆಲ್ಲ ಹೇಳಿದ್ರು. ಚೆನ್ನಾಗಿ ಮಾತಾಡಿದ್ರು. ಮತ್ತು ಅವ್ರದ್ದು ರೆಗ್ಯುಲರ್ ಆಗಿ ಏನೋ ಬಾಡಿಗೆ ಇರುತ್ತಂತೆ, ಒಂದು ಲಾಂಗ್ ಬಾಡಿಗೆ ಹೇಳಿದ್ರು. ಅದು ನಾನೊಂದು ರೇಟ್ ಹೇಳಿದೆ ಅವ್ರಿಗೆ, ಏನೋ ತಿರುಪತಿಗೆ ಅಂತ ಹೇಳಿದ್ರು. ಅಂದರೆ ನಮಗೆ ಇಷ್ಟು ದೊಡ್ಡ ಗಾಡಿ ಬೇಕಾಗಿರಲ್ಲ ಆಗಿರಲ್ಲ ನಮ್ಗೊಂದು ನಲ್ವತ್ತೈದು ಸಾವಿರ ಪೀಸ್ ಹೋಗಬೇಕು. ನಾವು ಇನ್ನೂ ಸ್ಟಾರ್ಟಿಂಗ್ ಹೊಸ ಆರ್ಡ್ರ್ ಹಿಡ್ದಿರೋದಲ್ಲಿ ಕಳಿಸ್ತಾ ಇರೋದು. ದೊಡ್ಡ ಗಾಡಿ ಬೇಕಂದರೆ ನಿಮಗೆ ಹೇಳ್ತೀವಿ, ಇಲ್ಲಾಂದರೆ ಚಿಕ್ಕ ಗಾಡಿಗೆ ಹೇಳ್ತೀವಿ. ಒಂದು ನಾಲ್ಕೈದು ಜನ ವಿಚಾರಿಸಿದ್ದೀನಿ ಅಂತ ಹೇಳಿದ್ರು. ನಾನು ಒಂದು ರೇಟ್ ಹೇಳಿದೆ, ಇಷ್ಟಕ್ಕೆ ನೋಡಿ ಸರ್ ನಾ ಮಾಡ್ಕೊಡ್ತೀವಿ ಅಂತ. ನೋಡೋಣ ಹೇಳ್ತೀನಿ ಅಂತ ಹೇಳವ್ರೆ. ಅದೇನೋ ಬಾಡಿಗೆ ಆದಮೇಲೆ ಹೇಳ್ತೀನಿ ಎಷ್ಟ ಏನೋ ಎತ್ತ ಅಂತ, ಈಗಲೇ ಬೇಡ ಅದು.
ಒಂಥರ ಖುಷಿ ಆಯಿತು ಮಾತಾಡಿ. ನೋಡಿ, ಬ್ರೆಡ್ ಎಲ್ಲ ಕೊಟ್ಟರು, ಕ್ರೀಮ್ ಬನ್ನು ಅಲ್ಲೇ ಫ್ರೆಶ್ ಆಗಿ ಮಾಡಿರೋದು. ಮತ್ತು <laughs> ಬೇಡ ಅಂತಂದೆ, ಫ್ಯಾಮಿಲಿನ ಇರೋದು ಅಂತ ಕೇಳಿ ಆಮೇಲೆ ಒಂದು ಪೌಂಡ್ ಬ್ರೆಡ್ ಕೊಟ್ಟರು. ಇಷ್ಟೆಲ್ಲ ಖುಷಿ ಆಗುತ್ತೆ, ಚೆನ್ನಾಗಿ ಮಾತಾಡಿದ್ರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.